ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜೋರಾದ ಜೈಘೋಷ ಹಾಕಿ. ಜಯಮಂಗಲಂ ಜಯ ನಮಃ ಪಾರ್ವತೇ ಶಿವಹರ. ಪಾಪ ಯಾವುದು ಒಗ್ಗರಣೆ ಉಪ್ಪಿಟ್ಟ ತಿನ್ಕೊಂಡು ಬಂದಿಲ್ಲ ಅಂತ ಕಾಣಿಸ್ತದೆ. ಇವತ್ತು ಒಂದತ್ತಿದ್ರಿ ನೀನು? ಅದಕ್ಕೆ ಪಾಪ ಏನು ನೀವರ ಏನು ಮಾಡ್ತೀರಿ? ಕರಿಬಸವೇಶ್ವರ ಮಹಾರಾಜ್ ಕಿ. ಒಂದತ್ತಿದ್ದರು ನೀವು, ಹಸುವಾಗಿದ್ದು ನನಗ. ತ್ರೈಲೋಕ್ಯ ಸಂಪದ ಲಯಕೆ ಸಮಲ್ಲೇಖನ ಬಿತ್ತೈ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಹೃದಯ ಮಂದಿರ ಧ್ಯಾನಿಸಿಕೊಂಡು ಎನ್ನ ಆರಾಧ್ಯ ದೈವ ಲಿಂಗೈಕ ದೋರ್ನಳ್ಳಿಯ ಮಾಮಹಿಮ ಜಗತ್ಪೂಜ್ಯ ವೀರಮಾಂತೇಶ್ವರ ಹೃದಯ ಕಮಲಿ ಸ್ಮರಿಸಿಕೊಂಡು ತಮ್ಮ ಎಲ್ಲರಿಗೆ ಹನ್ನೊಂದು ದಿನಗಳ ಕಾಲ ನವಲಗುಂದ ನಾಗಲಿಂಗ ಹಜ್ಜವರದ ಜೀವನ ಚರಿತ್ರೆಯ ಒಂದು ಜ್ಞಾನಾಮೃತವನ್ನು ಉಣಬಡಿಸಿರ್ತಕ್ಕಂಥ ಪೂಜ್ಯ ಕಾಳಹಸ್ತೇಂದ್ರ ಪೂಜ್ಯ ಅಪ್ಪಾಜಿ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಮರ್ಪಿಸಿ. ಇರಬೇಕು, ಹೊಲಕ್ಕೊಂದು ಮರ ಇರಬೇಕಂತೆ, ಊರಿಗೊಬ್ಬರು ಹಿರಿಯರು ಇರಬೇಕಂತೆ. ಅಂದಾಗ ಮಾತ್ರ ಒಂದು ಮರ ಹೇಗೆ ನೆರಳು ಕೊಡ್ತದೆ, ಅದರಂಗ ಊರಿಗೊಬ್ಬರು ಹಿರಿಯರಿದ್ದಾಗ ಊರು ಅಂತಕ್ಕಂಥ ಸಂಸ್ಕಾರವಾಗಿ ಬೆಳೀತದೆ ಅಂತ ಹೇಳ್ತಾರೆ. ಆ ಥರ ಹಿರಿಯರು ಇರಬೇಕು. ಬಹುಶಃ ಶಿವರಾತ್ರಿ ಜಾಗರಣೆ ಇವತ್ತು ತಾವೆಲ್ಲರೂ ಉಪವಾಸ. ಒಬ್ಬಕ್ಕೆ ಉಪವಾಸ ಇದ್ಲಂತ ಹಿಂಗೆ, ನೀವೆಲ್ಲ ಪಾಪ ಆ ಕಡೆ ದೂರ ಕೇಳಿದ್ಲಂತ, ಅಯ್ಯಕ್ಕ ಏನು ಮಾಡಿರಿ ಇವತ್ತು ಒಂದತ್ತು ಉಪವಾಸ ಇದ್ದಿರಲ್ಲ ಅಂತ ಕೇಳಿದ್ಲಂತ. ಅಯ್ಯ ನಾ ಏನು ಮಾಡೋದ್ಗೆ, ನಿಮ್ಮ ಅಣ್ಣ ಪಾಪ ಅದು ಊರಿಗೆ ಹೋಗ್ಯದ, ನಾನಿವತ್ತ ಶಿವರಾತ್ರಿ ಜಾಗರಣೆ ಉಪವಾಸ ಇದ್ದೀನಿ, ಮತ್ತೇನು ಮಾಡ್ಕಂಡು? ಏನಿಲ್ಲವ ಪಾಪ ತಿನ್ನೋದೇ ಊರಿಗೆ ಹೋಗ್ಯದ, ನಾನಾರ ಏನು ಮಾಡ್ಕೊಳ್ಳಿ? ಹಾಗೆ ಒಂದು ಸ್ವಲ್ಪ ಮಂಡಳ ನೆನೆಸಿದೆ, ಒಂದು ಚುರ್ರು ಅಂತ ಕರಿಬೇಕು ಅಂತ ಹೋಗೋದು, ಒಂದು ಬೋಗಣಿ ಒಗ್ಗರಣೆ ಮಾಡಿಟ್ಟೆ ಅಂದಂತಾಕಿ. ಸ್ವಲ್ಪ ಅಂತದ ಹಂಗೆ. ನೀವಲ್ಲ ಪಾಪ, ಮತ್ತು ನೀವು ಇವತ್ತು ಹಂಗೆ ಅನ್ಕೊಂಡ್ರಿ ಮತ್ತಾರ. ಮತ್ತೇನು ಮಾಡಿದೆ? ಏನಿಲ್ಲ, ಒಂದೆರಡು ಗೆಣಸು ತಂದೆ, ಆ ಬೋಗಣೆ ಕುದಿಸಿದೆ, ಮತ್ತು ಸಪ್ಪನೂ ಹೋಗಲ್ಲ ನೋಡು, ಒಂಚೂರು ಹಾಲು ಒಂದು ಚೂರು ಅಂತ ಎರಡು ತೆಂಬಿಗೆ ಹಾಕಿದ್ಲ ಅದ್ರಾಗ, ಒಂದೆರಡು ತೆಂಬಿಗೆ ಹಾಲು ಕಾಸಿ ಅಷ್ಟೇ ಇಟ್ಟೆ. ಮತ್ತೇನು, ಮತ್ತು ಹಾಲು ಆದ್ರದಾಗ ಚಂದ ಆಗ್ತದನ, ಒಂದಿಷ್ಟು ತುಪ್ಪ ತಂದೆ ಅಂದಂತ ಒಂದು ತೆಂಬಿಗೆ. ಸೊ ಸ್ವಲ್ಪ ಅಂತಿದ್ದು ಪಾಪ, ಹಂಗೆ ಒಂದು ಹತ್ತಂತ ಏನೂ ಉಣ್ಣಲ್ಲ ಅಂತ ಪಾಪಕ್ಕೆ. ಮತ್ತೇನು ಮಾಡಿದೆ, ಒಂಚೂರು ಸಾಬುದಾನ ಅವಲಕ್ಕಿ ತಂದೆ ಒಂದು ಎರಡು ಕೆ ಜಿ, ಅವೊಂದು ನಾಲ್ಕು ತಾಸು ನೆಂತೇವ್ ಅಂದಂತಕ್ಕೆ. ಮತ್ತೇನು ಮಾಡಿದೆ, ಅದಕ್ಕೊಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಶೇಂಗಾ ಹಾಕಿ ಮಾಡಿ ಇಟ್ಟಿನಿ ಒಂದು ಬೋಗಾಣಿ.
ಮತ್ತೇನು ಮಾಡಿದಿ? ಏನಿಲ್ಲವ, ಒಂದು ಅಡಿಕೆ ಶೇಂಗಿನ ಹೋಳಿಗೆ ಶೇಂಗಿನ ಉಂಡಿ ತಂದು ಒಂದು ಶೇಂಗದ ಉಂಡಿ ಮಾಡೀನಿ ಅನ್ನಂತ. ಹೆಂಗೆ ಮಾಡಂತ, ಏನು ಹೋಗ್ಲಿಲ್ಲವ, ಎಲ್ಲರೂ ತಿಂದು ಖಾಲಿ ಹೋಗಂಟು ಡಬ್ಬ ಹಾಕಿದೆ, ಏನು ಹೋಗಲೇ ಇಲ್ಲ ಅನ್ಲಂತಾಕಿ. ನೀವೆಲ್ಲ ಪಾಪ ಆ ಕಡೆ ಇದ್ದೀವ್ರ. ಇದು ನಮ್ಮ ಶಿವರಾತ್ರಿ ಜಾಗರಣೆ ಇದು. ಶಿವನಿಗೆ ಮಾಡ್ತಾರೋ ಏನು ತಮಗೆ ಮಾಡ್ತಾರೋ ಒಂದು ಗೊತ್ತಿಲ್ಲ. ಅಂತ ಶಿವರಾತ್ರಿ ಜಾಗರಣೆ ನೀವೆಲ್ಲ ಪಾಪ ಒಳ್ಳೆ ನೀವು ತಿನ್ಕೊಂಡು ಬಂದಿರಲ್ರಿ. ಶಿವನ ಹೆಸರು ಹೇಳೋದು, ಕಡುಬು ಗುಗ್ಗುರಿ ಹೊಡೆಯೋದು. ಶಿವನ ಹೆಸರು ಹೇಳೋದು, ಕಡುಬು ಗುಗ್ಗುರಿ ಹೊಡೆಯೋದು. ಇದು ಬದುಕು ಅಂತಕ್ಕಂಥದ್ದು ನಮಗಾಗಿ ಅಲ್ಲ, ಭಗವಂತನಿಗಾಗಿ ಮಾಡಬೇಕು. ಯಾವ ವ್ಯಕ್ತಿ ಭಗವಂತನಿಗಾಗಿ ಮಾಡ್ತಾನ ಆ ವ್ಯಕ್ತಿ ಭಗವಂತನಿಗೆ ಪ್ರಿಯವಾಗ್ತಾನಂತಕ್ಕಂಥದ್ದು ಇತಿಹಾಸವನ್ನು ಹೇಳ್ತಾ ಇದೆ, ಇತಿಹಾಸವನ್ನು ಹೇಳ್ತಾ ಇದೆ. ನವಗಲಿಂಗ ನಾಗಲಿಂಗರು ಶಿವನಿಗೆ ಪ್ರಿಯವಾದರು, ಬಹಳಷ್ಟು ಹತ್ತಿರವಾದರು. ಉಪವಾಸ ಅಂದ್ರೆ ಏನಿದ್ರ ಅರ್ಥ? ಉಪವಾಸ, ಉಪ ಅಂದ್ರೆ ಹತ್ತಿರ, ವಾಸ ಅಂದ್ರೆ ಇರ್ತಕ್ಕಂಥದ್ದು. ಎಲ್ಲಿ? ಶಿವನಲ್ಲಿ ಇರ್ತಕ್ಕಂಥದ್ದು. ಈ ಮನಸ್ಸು ಭಗವಂತನಲ್ಲಿ ಲೀನ ಆಗ್ತಕ್ಕಂಥದ್ದೇ ಉಪವಾಸ ಅಂತಕ್ಕಂಥದ್ದು ಹೇಳ್ತಾರೆ ಇತಿಹಾಸದಲ್ಲಿ ಉಪವಾಸ. ನಾವೆಲ್ಲರೂ ಏನು ಮಾಡ್ತೀವಿ? ಚೀಲಗಟ್ಟಲೆ ಒಗರಾಣಿ ಉಂಡಿ ಲಾಡು ಎಲ್ಲವನ್ನು ತಿಂದು ಇಲ್ಲಿ ಜೈಘೋಷ ಹಾಕ್ಲಾರ್ದಂಗೆ ಮೊಬ್ಬಾಗಿ ಕೂಡ್ತೀವಿ. ಆಮೇಲೆ ಕೌದಿ ತೊಗೊಂಡು ಹೊಚ್ಕೊಂಡು ಮಕ್ಕಂಬಿಡೋದು. ರಾತ್ರಿ ಜಾಗರಣೆ ಮಾಡ್ತಾರತ್ತೀವ್ರು. ಯಾಕೆ? ಅಯ್ಯೋ ಏನು ಮಾಡಂಗೆ, ಒಂದಿಷ್ಟು ಕಡುಬು ತಿಂದೆ, ಒಂದಿಷ್ಟು ಗುಗ್ಗುರು ತಿಂದೆ, ಒಂದಿಷ್ಟು ಶೇಂಗಿನ ಉಂಡಿ ತಿಂದೆ, ಒಂದಿಟ್ಟು ರವದುಂಡು ಮಾಡಿದ್ರೆ ಬ್ಯಾಡ ಬ್ಯಾಡದ್ರೆ ತಿಂದೆ, ಮೊಬ್ಬಾಯ್ತು ಮಕ್ಕಂಡು ಬಿಟ್ಟೆ. ಇಲ್ಲಿ ಜೈಘೋಷಿ ಹೊಡ್ಯಕ್ಕೆ ಬರೋಲ್ಲ ನಿಮ್ಮ ಪಾಪ. ಉಂಡು ಬಂದ್ರೇನು? ಇಲ್ಲಿ ಯಾವದೇ ಹೇಳಿದ್ರು ಅದು ಇನ್ನೊಂದು ಯಾವದೇ ಏನು ಅಡಿಗೆ ಮಾಡಿ ಬಂದ್ರಲ್ರಿ ಅದು? ಆ ಅರುಣ ಪಾಯಸ ಅಂತ ನೋಡಿ, ಹೆಸರು ಇಂಟರ್ನೆಟ್ನಾಗ ಹುಡುಕ್ಯಾರೋ ಏನು ಗೂಗಲ್ದಾಗ ಹುಡುಕ್ಯಾರೋ ಒಂದು ಗೊತ್ತಿಲ್ಲ. ಏ ಬಾದಾಮಿ ಕಡೆದಂತ ಅಜ್ಜೋರು ಹುಡ್ಕ್ಯಾಂಡ್ ಬಂದಿರ್ಬೋದು ಅವ್ರ ಕಡೆಯವರು. ನನಗೆ ಗಾಬರಿ ಅದೇ, ಇದು ಎಲ್ಲಿ ಪಾಯಸ, ಇದು ಎಲ್ಲ ಪಾಯಸ ಕೇಳೀನಿ, ಇದು ಅರುಣ ಪಾಯಸ ಕೇಳಿಲ್ಲಲ್ಲ. ಅರುಣ್ ಐಸ್ ಕ್ರೀಮ್ ಕೇಳೀನಿ, ಅರುಣ ಪಾಯಸ ಕೇಳೇ ಇಲ್ಲ. ನಾನು ಸ್ವಲ್ಪ ನೋಡ್ತೀನಿ ಈಗ. ಅಜ್ಜ ಈಗ ಅಜ್ಜರು ಹೇಳಿದ್ರಿ ಒಳಗೆ ಹೋಗಮ್ ನಾವೇ ಸೀದಾ ಅಂತಂದ್ರು. ನಾವು ಒಂದೆರಡು ಜಗ್ಗು ತಂದೀವಿ ಶಾಪುರ್ ಕೊಯ್ಯಾಕ. ಇವ್ರಿಗೆ ಭಾಳ ಜೀವ ರೀ ಪಾಯಸ ಅಂದ್ರೆ. ಇರ್ಲಿ, ಸುಮ್ಮನೆ ಎಚ್ಚರಿದ್ರಿ ಇಲ್ಲ ಅಂತ ನೋಡಿ ನೆಗೆಸಿದೆ ನಿಮಗೆ. ಬಹುಶಃ ನಾವೆಲ್ಲರೂ ಇಲ್ಲಿ ಕೂತಿದ್ದೀವಿ. ಎದಕ್ಕೆ ಕೂತಿದ್ದೀವಿ ಅಂತ ಕೇಳಿದ್ರೆ, ನಮಗೆ ಹಜ್ಜವರು ಪ್ರಸಾದ ದಾಸೋಹ ಇಟ್ಟಾರಂತ ಕುಂತಿಲ್ಲ. ಹಜ್ಜವರು ಏನು ಮಾಡಿದಾರಂತ ಕೇಳಿದ್ರೆ, ಯಾವಾಗೋ ಒಂದು ಕಾಲಕ್ಕ ಕರಿಬಸವ ಹಜ್ಜೋರಿಗೆ ಒಬ್ಬ ಶಿಷ್ಯ ಕೇಳಿದ್ನಂತೆ, ಈ ಒಕ್ಕಲಿಗೇರಿ ಹಿರೇಮಠ ಯಾವಾಗ ಕೈಲಾಸ ಆಗ್ತದಂತ ಒಬ್ಬ ಕರಿಬಸವ ಹಜ್ಜೋರಿಗೆ ಒಬ್ಬ ಶಿಷ್ಯ ಕೇಳಿದ್ನಂತೆ. ಆವಾಗ ಕರಿಬಸವ ಅಜ್ಜೋರು ಅಂದ್ರಂತೆ, ಮುಂದೊಂದು ದಿನ ಮರಳಮ ಅಂತ ಅಂತಕ್ಕಂಥ ಒಂದು ಮರಿ ಬರ್ತದ, ಆ ಮರಿ ಏನು ಮಾಡ್ತದಂತ ಕೇಳಿದ್ರ ಸಗರ ಸಾವಿರ ಹಳ್ಳಿ ಏಕ ದೂರನಹಳ್ಳಿಯಾಗಿ ಮಾಡಿ ಈ ಒಕ್ಕಲಿಗೇರಿ ಹಿರೇಮಠ ಅಂತಕ್ಕಂಥದ್ದು ಕೈಲಾಸವಾಗಿ ತೋರಿಸದ ಅಂತ ಹೇಳಿದ್ರಂತೆ. ಆ ಮರಿದೇವರೇ ಪರಮ ಪೂಜ್ಯ ಶ್ರೀ ಮರಿಮ ಮರಳಸಿದ್ಧ ಮಹಂತ ಸ್ವಾಮಿಗಳು ಅಂತಕ್ಕಂಥ ಮಾತನ್ನು ಅವಾಗಿನ ಇತಿಹಾಸವನ್ನು ಪರಮ ಪೂಜ್ಯರು ಹೇಳಿದ್ರಂತೆ. ಇವಾಗ ಸುಮ್ಮನೆ ಅಲ್ಲರಿ, ಇಷ್ಟೆಲ್ಲ ಸಾವಿರಾರು ಜನಗಳಿಗೆ ದಾಸೋಹ ನೀಡಿ ತಮಗೆಲ್ಲದ ಜ್ಞಾನದ ಅಮೃತ ಉಣಿಸೋದು. ಯಾಕಂತ ಕೇಳಿದ್ರೆ ಸ್ವಾಮಿಗಳಾದವರೆಲ್ಲ ಈಗ ಹೆಂಗಾಗಿದ್ದಾರೆ ಅಂತ ಕೇಳಿದ್ರೆ ಅವರೆಲ್ಲ ಜೀವನವನ್ನು ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯಗಳಿಂದ ಕೂಡಿಸಿಕೊಂಡಿದ್ದಾರೆ. ಆದರೆ ಪರಮ ಪೂಜ್ಯರಿಗೆ ಎಂದೆ ನಾನು, ಎರಡು ಉಂಗುರು ಬಂದವ ರಾತ್ರಿ ಎಲ್ಲಿ ಇಡ್ತೀರಿ ಹೇಳ್ರಿ ಅಂದೆ ನಾನು. ಯಾಕಂತ ಕೇಳಿದ್ರೆ ಅವ್ರಿಗೆ ಬಟ್ಟೆಯ ಅರಿವಿಲ್ಲ. ನೋಡಿ ಅಪ್ಪರೇ ಇಸ್ತ್ರಿ ಮಾಡ್ಕೋಬೇಕು ಬಟ್ಟೆ ಅಂದೆ. ಅಯ್ಯ ಇರ್ಲಿ ಹಂಗ್ಯಾರು ನೋಡ್ತಾರ ಅಂದ್ರೆ ಅಜ್ಜರು. ಇಂಥ ಪರಮ ಪೂಜ್ಯರು ಸಿಗೋದು ಕಷ್ಟ. ಈಗಿನ ಮಠಾಧೀಶರು A C room, A C car, ಅದ್ಭುತವಾಗ ವೈಭವ ಜೀವನ ನೋಡ್ತಾರೆ. ಆದ್ರೆ ಪರಮ ಪೂಜ್ಯರು ಏನು ನೋಡಿದ್ರೆ ಅಂತ ಕೇಳಿದ್ರೆ, ಅಪ್ಪವ್ರಿಗೆ ಅಂದೆ ನಾನು, ಈ ಮಠಕ್ಕೆ ಆಸ್ತಿ ಎಷ್ಟಾದ ಅಂತ ಕೇಳಿದೆ. ಅದಕ್ಕೆ ಅಪ್ಪವ್ರಂದ್ರು, ಈ ಮಠದ ಆಸ್ತಿ ಏನು ನನಗೆ ಗೊತ್ತಿಲ್ಲ, ಈ ಮಠದ ಆಸ್ತಿ ಇರೋದು ಒಂದೇ, ಈ ಭಕ್ತರಂತಕ್ಕಂಥದ್ದೇ ದೊಡ್ಡ ಆಸ್ತಿ ಅಂತಕ್ಕಂಥ ಮಾತು ಪರಮ ಪೂಜ್ಯರು ಹೇಳಿದರು. ಸರಳ ಜೀವಿಗಳು, ಅವ್ರು ನೋಡಿ ಕಲಿಬೇಕು ನಾನು. ಯಾಕಂತ ಕೇಳಿದ್ರೆ ಇದೆಲ್ಲವನ್ನು ನಂದಲ್ಲ, ನಾನು ಒಬ್ಬ ಸೇವಕ ಅಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಸಗರನಾಡಿನಲ್ಲಿ ಏಕೈಕ ಪೂಜ್ಯರು ಯಾರಾದ್ರೂ ಇದ್ರೆ ಅದು ಮರಳಮಹಂತ ಶಿವಾಚಾರ್ಯ ಪೂಜ್ಯ ಅಪ್ಪಾಜಿ ಅವರು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಅವರೇ ಕಸ ಹೊಡಿತಾರೆ, ಅವರೇ ಬಟ್ಟೆ ಹೋಗ್ತಾರೆ. ನೋಡ್ಬೇಕು. ನಿನ್ನೆ ದಾಸೋಗ ಅಂದ್ರಂತ, ದಾಸೋಹದಾಗ ಏನು ಪ್ರಸಾದ ಮಾಡಿ ತಂದು ಕೊಡ್ರಿ ಇಟ್ಟು ಅಂದ್ರಂತ. ನಾವು ಮೊದಲು ತೆಕ್ಕೊಂಡು ಇಟ್ಕೊಂಡು ಆಮೇಲೆ ಉಣಿಸ್ತೀವಿ ಭಕ್ತರಿಗೆ. ಆದರೆ ಭಕ್ತರಿಗೆ ಉಣಿಸಿ ನಾನು ಆಮೇಲೆ ಉಣಿಸ್ದೆ ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥ ಪರಮ ಪೂಜ್ಯರಿಗೆ ಪಡೆದಿದ್ರಿಲ್ಲ, ನಿಮ್ಮಂಥ ಪುಣ್ಯವಂತರು ಯಾರು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಬೇಕು. ಯಾರು ಇಲ್ಲ, ಯಾರು ಇಲ್ಲ. ನಮ್ಮ ಊರು, ನಮ್ಮ ಸಮಾಜ ಬೆಳಿಬೇಕು, ನಮ್ಮ ಮಕ್ಕಳು ಸಂಸ್ಕಾರದಿಂದ ಇರಬೇಕು, ನಮ್ಮಲ್ಲಿ ಯಾವ ಭೇದ ಭಾವಗಳು ಬರಬಾರ್ದು, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ನಾವು ಇರಬೇಕಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ನಮ್ಮ ಈ ಊರಿನ ಹಿರಿಯರಾಗಿರ್ತಕ್ಕಂಥ ಪಿಡ್ಡಪ್ಪಣ್ಣ ನಂದಿಕೋಲು ಅವರಿಗೆ ಒಂದು ಧನ್ಯವಾದಗಳು ಹೇಳ್ಬೇಕು. ಯಾಕಂತ ಕೇಳಿದ್ರೆ ಪಟ್ಟಿ ಕೊಡ್ತಾರೆ, ಜಾತ್ರೆ ಮಾಡ್ರಿ, ನೀವು ದಾಸೋಹ ಮಾಡ್ರಿ ಅಂತಕ್ಕಂಥದ್ದು ಭಾಳ ಇರ್ತದೆ. ಆದರೆ ಎಲ್ಲವನ್ನು ಜವಾಬ್ದಾರಿ ಹೊತ್ತುಕೊಂಡು ಮಾಡ್ತಕ್ಕಂಥ ಹಿರಿಯರು ಸಿಗೋದು ಭಾಳ ಕಷ್ಟ.
ಇವತ್ತಿನಲೇ ರಥೋತ್ಸವ ಆಗಿದೆ. ವರ್ಷಾನುಗಟ್ಲೆ ಇದು ರಥೋತ್ಸವ ಅಂದರೆ ಏನಂದರೆ, ವಿಶೇಷವಾಗಿ ನಾವು ವರ್ಷಾನುಗಟ್ಲೆ ಕರಿಬಸವ ಅಜ್ಜವ್ರಿಗೆ ನೋಡ್ಲಕ್ಕ ನಾವು ಮಠಕ್ಕೆ ಬರ್ತೀವಿ, ಕರ್ತೃಗ ದರ್ಶನಕ್ಕೆ ಮಾಡ್ಲಕ್ಕೆ ಬರ್ತೀವಿ. ವರ್ಷದ ಮುನ್ನೂರದ ಮೂವತ್ತಾರು ದಿನಗಳು ದರ್ಶನಕ್ಕೆ ಬರ್ತೀವಿ. ಆದರೆ ಶಿವರಾತ್ರಿ ಅಮಾವಾಸ್ಯೆ ದಿನ ಸಾಕ್ಷಾತ್ ಕರಿಬಸವ ಅಜ್ಜವರೇ ತಮಗೆಲ್ಲರಿಗೆ ದರ್ಶನಕ್ಕ ಕೊಡೋ ಸಲುವಾಗಿ ತೇರಿನಲ್ಲಿ ಕುಂತು ತಮಗೆಲ್ಲರಿಗೆ ಪರಮಾತ್ಮ ಅವತಾಗಿ ದರ್ಶನ ಕೊಡುವುದೇ ಮಹಾಶಿವರಾತ್ರಿ, ಮಹಾಶಿವರಾತ್ರಿ ಅಂತಕ್ಕಂಥದ್ದು ಹೇಳ್ತೀವಿ. ನೀವು ವರ್ಷಾನುಗಟ್ಟಲೆ ದರ್ಶನ ಕೊಡ್ಲಕ್ಕ ಅಪ್ಪವ್ರ ದರ್ಶನಕ್ಕೆ ನೀವು ಮಠಕ್ಕೆ ಬರ್ತೀರಲ್ವ? ಆದರೆ ಕರಿಬಸವ ಅಜ್ಜವರೇ ನಿಮ್ಮ ಎಲ್ಲರಿಗೆ ದರ್ಶನ ಆಶೀರ್ವಾದ ಕೊಡ್ಲಕ್ಕೆ ಊರೆಲ್ಲ ತಿರುಗಾಡಿ ಸುತ್ತಾಡಿ ತೇರಿನೊಳಗ ಕುಂತ ತಮಗೆಲ್ಲರಿಗೆ ಆಶೀರ್ವಾದ ಮಾಡ್ತಕ್ಕಂಥದ್ದೇ ಪುಣ್ಯ ಸಂದರ್ಭವೇ ಶಿವರಾತ್ರಿ ಅಮಾವಾಸ್ಯೆ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಇಂಥ ಪುಣ್ಯವಂತರು ಶಿವರಾತ್ರಿ ಅಮಾವಾಸ್ಯೆ ದಿನ ತಾವೆಲ್ಲರ ಕರಿಬಸವ ಅಜ್ಜವರಿಗೆ ರಥದಲ್ಲಿ ವೈಭವದಿಂದ ಆ ಕರಿಬಸವನ ಅಜ್ಜವರ ಒಂದು ಸ್ವರೂಪದೊಳಗ ಮರಳಮಾಂತ ಪೂಜ್ಯ ಅಪ್ಪಾಜಿಯವರ ಒಂದು ಆಶೀರ್ವಾದ ಪಡಿತೀರಲ್ಲ, ನಿಮ್ಮಂಥ ಪುಣ್ಯಶಾಲಿ ಬೇರೆ ಯಾರೂ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನನಗೆ ಅನಿಸ್ತದ, ಹೇಳಿದ್ರು ಒಂದೊಂದು ದಿನ ಅರವತ್ತು ಎಪ್ಪತ್ತು ಸಾವಿರ ಆಗಿದಂತ್ರಿ ಪಟ್ಟಿ. ಬಹುಶಃ ನಾನು ಪಿಡ್ಡಪ್ಪಣ್ಣವ್ರಿಗೆ ಹೇಳ್ತೀನಿ, ಮುಂದೆ ನನಗೆ ಈ ಮಠಕ್ಕೆ ಮರಿ ಮಾಡಿಬಿಡ್ರಿ ಅಂತ ಹೇಳ್ಬೇಕಂತ ಮಾಡೀನಿ. ನನಗೆ ಆಗ್ಬೇಕಂತ ಆಸೆ ಹುಟ್ಟಿತು. ಎಪ್ಪತ್ತೆಂಬತ್ತು ಸಾವಿರ ಪಟ್ಟಿ, ಎರಡೆರಡು ಕ ಬಂಗಾರ ಬೆಳ್ಳಿ, ಬಹುಶಃ ಇದೆಲ್ಲವನ್ನು ಎಲ್ಲವನ್ನೂ ಇರ್ತದ ಆಸ್ತಿ. ಕೊಡ್ತಕ್ಕಂಥ ಮನಸ್ಸು, ದೊಡ್ಡ ಹೃದಯ ಯಾರಿಗೂ ಇರೋಂಗಿಲ್ಲ. ಹಂಚ್ಕೊಂಡು ತಿಂತಕ್ಕಂಥ ಹೃದಯ ಭಾವನೆ ಅದು ಎಲ್ಲಿದೆ ಅಂತ ಕೇಳಿದರೆ ಸಗರ ಗ್ರಾಮದಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸಗರ ಗ್ರಾಮ, ಸಗರ ಗ್ರಾಮ ಅಂದರೆ ಸಂತರ ನಾಡು, ಇದು ಸಂತರ ನಾಡು. ಇಂಥ ನಾಡಿನೊಳಗೆ ಈ ಸಗರ ಕ್ಷೇತ್ರದೊಳಗ ಕರಿಬಸವ ಅಜ್ಜವರು ಜನಿಸಿದ್ದ ಒಂದು ಪುಣ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಕರಿಬಸವ ಅಜ್ಜವರು ಈ ನಾಡಿಗೆ, ಸಗರ ಗ್ರಾಮಕ್ಕೆ ಆ ಶಿವನ ಆಶೀರ್ವಾದ ಸದಾ ಕಾಲ ಇರಲಿ, ಮಳೆ ಬೆಳೆ ಆಗಿ ಎಲ್ಲ ಸಮೃದ್ಧಿ ತುಂಬಿ ಇರಲಿ, ಎಲ್ಲರಿಗೆ ಆರೋಗ್ಯ ಆಯುಷ್ಯವನ್ನು ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೂ ಈ ಮಠಕ್ಕೆ ತವ್ರ ಮನೆ ಇದ್ದಂಗೆ. ಬೋಂದಿ ದುಂಡಿ ಮಾಡ್ಯಾರನ್ರಿ? ಇಲ್ಲಲ್ಲ. ಹ್ಞೂ, ಸಜ್ಜಿಕಲ್ಲೇ ಸೋರ್ಕೊಂತ ಇಲ್ವೇ ಇಲ್ಲ ಅದು. ವರ್ಷ ಒಂದು ನಾಲ್ಕು ನಾಲ್ಕು ಉಂಡಿ ತೊಗೊಂಡು ಹೋಗ್ತಿದ್ವಿ. ಈ ವರ್ಷ ಯಾಕೆ ಸಜ್ಜ ಕಸ ಪಾಯಸ ತೊಗೊಂಡು ತಲೆ ಮೇಲೆ ಸುರಿಸ್ಕೊಂಡು ಹೋಗ್ಬೇಕಾಗ್ತದ ನಾನು. ಇರಲಿ, ಇಂಥ ಒಂದು ಪುಣ್ಯಕ್ಷೇತ್ರದೊಳಗೆ ನಾವು ನೀವೆಲ್ಲರೂ ಬೆಳೆದಿದ್ದೀವಿ. ಆ ಕರಿಬಸವ ಅಜ್ಜವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಇವರು ಭಾಳಷ್ಟು ಗುಗ್ಗುರಿ ಕು ಉಂಡಿ ತಿಂದು ಬಂದಾರ, ನಿದ್ದೆ ಮಾಡ್ಲಕತ್ತಿದ್ರು ಬಸವಣ್ಣವರು. ನಾನಂದೆ ಅಜ್ಜರಿಗೆ ಹೇಳ್ದೆ, ಹೆಂಗಂದೆ, ಏನಿಲ್ಲ ಒಂದು ಒತ್ತೋಡು ಒಗದ್ ಬಿಡ್ರಿ, ದಡ್ಕನೆ ಎದ್ದು ಬಿಡ್ತಾರ. ಇರಲಿ, ನಾವು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ, ನಾವು ಪುಣ್ಯವಂತರಂತಕ್ಕಂಥ ಮಾತನ್ನು ಹೇಳ್ತಾ, ಆ ಕರಿಬಸವನ ಅಜ್ಜವರ ಆಶೀರ್ವಾದ ಸದಾ ಕಾಲಕ್ಕೂ ಈ ಊರಿಗೆ, ಈ ನಾಡಿಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾತನ್ನು ಆಡಿರ್ತಕ್ಕ ಕೊಟ್ಟಿರ್ತಕ್ಕಂಥ ಈ ಎಲ್ಲ ಭಕ್ತಾದಿಗಳಿಗೆ ಮತ್ತೊಮ್ಮೆ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.